ಸಾಧ್ಯ ಇಲ್ಲ. ಸೊ ಈ ಥರ ಪ್ರೋಗ್ರಾಮು ನಿಜಕ್ಕೂ ಹೆಚ್ಚೆಚ್ಚಾಗೋ ಖುಷಿ ಬೇ ಖುಷಿ ಬರ್ತಿದೆ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ ಆಲ್ರೆಡಿ ಗುರುಗಳು ಹೇಳಿದ್ರು, ಮಾತಾಡ್ತಾ ಬಂದರು. ಏನಾಗ್ತಿದೆ, ಮನುಷ್ಯನ ಜೀವನ ಯಾಂತ್ರಿಕ ಆಗ್ತಾ ಹೋಗ್ತಾ ಇದೆ. ನಾವು ಹೆಚ್ಚು ಹೆಚ್ಚು ಮೊಬೈಲ್ ಆಗಿರ್ಬೋದು, ಯಂತ್ರಗಳ ಜೊತೆ ಡಿಪೆಂಡ್ ಆಗಿ ಏನಾಗ್ತಿದೆ, ನಾವು ಕೂಡ ಮನುಷ್ಯನ ವ್ಯಕ್ತಿತ್ವ ಬೆಳೀತಾ ಇಲ್ಲ, ಎಲ್ಲರೂ ಮಿಷಿನರಿ ಆಗಿ ಹೋಗ್ತಿದ್ದೀವಿ. ಏನಾಗ್ತಿದೆ, ನೀವು ಹೇಳ್ದಂಗೆ ರಾತ್ರಿ ಮಲ್ಕೊಂಡೋಗಿ ನಿದ್ದೆ ನೆಮ್ಮದಿ ಬರಲ್ಲ. ಯಾಕಂದ್ರೆ ಹಳೆ ಕಾಲದಲ್ಲಿ ಎಷ್ಟು ಇದು ಮಾಡ್ತಾರೆ, ಇಷ್ಟೊಂದು ಜನ ಸೇರಿದ್ದಾರೆ ಅಂತಾರೆ, ನಿಜ ಖುಷಿ ಆಗ್ತಿದೆ ನನಗೆ. ಅದಕ್ಕೋಸ್ಕರ ನಾನು ಮಾತಾಡೋ ಅವಕಾಶ ತಿಳ್ಕೊಂಡು ಅದು ಮಕ್ಕಿಸ್ಕೊಂಡೆ. ಯಾಕೆಂತಂದರೆ ಈಗ ನೀವೇ ನೋಡ್ತಿದ್ರ, ಯಾಕಂದರೆ ಗಣಪತಿ ಹಬ್ಬ ಬಂತು ಅಂದರೆ ಆ್ಯಕ್ಚುಲಿ ಯಾವ ಥರ ಆಗ್ತಿದೆ ಅಂದರೆ, ಇವನು ಎರಡು ಬಾಕ್ಸ್ ಹಾಕಂದ್ರೆ ನಾನು ನಾಲ್ಕು ಬಾಕ್ಸ್ ಹಾಕ್ಬೇಕು, ಇನ್ನೊಬ್ಬ ಆರು ಬಾಕ್ಸ್ ಹಾಕ್ಬೇಕು, ಕಿತ್ತಾಡ್ತಾರೆ, ಜಗಳ ಮಾಡ್ತಾರೆ. ಇದೇ ಸಮನೊಳ್ಳೆಯಲ್ಲಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲೂ ಗಲಾಟೆ ಆಗಿದೆ ಬಾಕ್ಸ್ ವಿಚಾರದಲ್ಲಿ, ಆ ಕಡೆ ಈ ಕಡೆ ವಿಚಾರದಲ್ಲಿ, ನಿಮ್ಗೆ ಗೊತ್ತಿರಬೇಕು. ಯಾಕೆ ಅಂತಂದರೆ ಎಲ್ಲಿ ಹೋಗ್ತಾ ಇದೀವಿ ನಾವು ಅಂತಂದರೆ, ದೇವರನ್ನು ಕಾಮಿಡಿ ಮಾಡ್ಕೊಂಡು ಅವಹೇಳನ ಮಾಡೋ ಲೆವೆಲಿಗೆ ಬೆಳೆದಿದ್ದೀವಿ. ದೇವರಂತಂದರೆ ಭಯ ಅವಶ್ಯಕತೆ ಇಲ್ಲ. ದೇವರಂದರೆ ನಮಗೆ ಬೇಕಾಗಿರೋದು ಭಕ್ತಿ ಬೇಕು. ಭಕ್ತಿ ಇದ್ದರೆ, ಪ್ರೀತಿ ಇದ್ದರೆ ಭಕ್ತಿ ಬೇಕು. ದೇವರಲ್ಲಿ ಭಯ ಅವಶ್ಯಕತೆ ಇರಲ್ಲ. ಏನಾಗ್ತಿದೆ ಅಂದರೆ ಪಿಕ್ಚರ್ಗಳಲ್ಲಾಗಿರ್ಬೋದು, ಮತ್ತಂದರೆ ಯಂಗ್ಸ್ಟರ್ ಯುವಕರು ಏನಾಗ್ತಿದೆ ಅಂದರೆ ದೇವರು ಅಂತಂದರೆ ಕಾಮಿಡಿ ಥರ ಆಗೋಗಿದೆ. ನಮ್ಮಲ್ಲಿ ಭಕ್ತಿ ಇರಬೇಕು. ನಮ್ಮಲ್ಲಿ ಏನಾಗ್ತಿದೆ ಅಂದರೆ ಬೇರೆ ದೇವ್ರನ್ನಾಗಿರ್ಬೋದು, ಬೇರೆ ಆಚಾರ ವಿಚಾರನ ದ್ವೇಷ ಮಾಡ್ತಾ ಇದ್ದೀವಿ, ಮತ್ತೊಬ್ಬರನ್ನ ದ್ವೇಷ ಭಕ್ತಿ ಇದ್ರೆ ತುಂಬ್ಕೊಂಡಿರೋ ಮನಸ್ಸಲ್ಲಿ ತುಂಬ್ಕೊಂಡಿರೋದ್ರಿಂದ ನಮ್ಮಲ್ಲಿ ಯಾವ್ದು ರೀತಿ ಅಂದರೆ ಮನಸ್ಸಿಗೆ ಯಾವುದೂ ನೆಮ್ಮದಿ ಇರೋದ್ರಿಲ್ಲ. ಸೊ ನಮಗೆ ನಾವು ಯಾರನ್ನ ದ್ವೇಷ ಮಾಡೋದು ಬೇಡ. ಯಾವುದೇ ಯಾವುದೇ ಧರ್ಮ ತಗೊಳ್ರಿ, ನಮ್ಗೆ ಬೇಕಾಗಿರೋದು ಅಲ್ಟಿಮೇಟ್ ಆಗಲಿ ನಮಗೆ ಒಂದು ಮೋಕ್ಷ ಬೇಕು, ಮತ್ತೊಂದು ಏನೋ ಬೇಕಾಗ್ತಿರತ್ತೆ. ಸೊ ಹಾಗಾಗಿ ನಾವು ನೆಮ್ಮದಿನ ಜೀವನ ಮಾಡಬೇಕಾಗಿರೋದು. ಇತ್ತೀಚಿನ ದಿನಗಳಲ್ಲಿ ನೋಡ್ರಿ ನೀವು, ಇಲ್ಲಿ ಕೂತಿರೋದು ನಿಜ ಖುಷಿ ಆಗ್ತಿದೆ. ಯಾಕಂದರೆ ಆ ಮಕ್ಕಳಲ್ಲಿ ಏನಾಗ್ತಿದೆ, ತಂದೆ ತಾಯಿಗಳಲ್ಲಿ ಹಿರಿಯರಲ್ಲಿ ಭಕ್ತಿಭಾವ ಬರ್ತಾ ಇಲ್ಲ. ಏನಾಗ್ತಿದೆ, ನಾವೇ ನೋಡ್ರಿ ಮಕ್ಕಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಮಕ್ಳಿಗೆ ಗೊತ್ತಿರೋದಿಲ್ಲ. ನಾವು ಎಷ್ಟೊಂದು ಜನ ನೋಡ್ತಿದ್ದೀವಿ, ಅಣ್ಣ ತಮ್ಮ ಜಲಾಟೆ ಆಗಲಿ, ಸ್ಟೇಷನ್ ನೋಡ್ತಾ ನಮ್ಮ ದಿನ ಬೆಳಗ್ಗೆ ಆದ್ರೆ ಅದೇ ಕೆಲಸ ಇರುತ್ತೆ. ಸ್ವಂತ ಆಸ್ತಿ ವಿಚಾರ ಜಗಳ ಆಗಿರುತ್ತೆ, ಕೊಲೆಗಳಾಗಿದ್ದಾವೆ, ಇನ್ನೂ ಸ್ವಲ್ಪ ಅನುಕೂಲ ಆಗಿದ್ದಾವೆ. ಯಾಕೆ ನಾವು ಮಕ್ಕಳುಗಳಿಗೆ ನಾವು ಏನು ಮಾಡ್ತಿದ್ವಿ, ನಮ್ಮ ಈ ಕಷ್ಟಪಟ್ಟು ಇರೋಕ್ಕೆ ನಮ್ಗೆ ಗೊತ್ತಾಗ್ತಿದೆ, ನಾವು ನೋಡ್ತಾ ಬರ್ತಿದ್ದೀವಿ. ಏನಾಗುತ್ತೆ, ಮಕ್ಕಳುಗಳಿಗೆ ನಾವು ಪ್ರೀತಿ ಕೊಡ್ತೀವಿ, ಏನಾಗ್ತಿದೆ ನಮ್ಮ ಕಷ್ಟಗಳು ಗೊತ್ತಾಗ್ತಿಲ್ಲ ಮಕ್ಕಳಿಗೆ. ನಾವು ಮಕ್ಕಳಿಗೆ ಕಷ್ಟ ಬೇಡ ಅಂತ ಹೇಳೋದಿಲ್ಲ. ಯಾಕಂದರೆ ನೀವು ದುಡಿತೀರಾ, ಏನು ಮಾ ಇದೊಂದು ಪ್ರತಿಯೊಂದು ಇದು ಮಾಡ್ಕೊಂಡು ಕಷ್ಟಪಟ್ಟು ದುಡಿತೀರಲ್ಲ, ಅದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ ಮಾಡ್ತೀರಾ. ಬಟ್ ನೀವು ತಾಯಂದ್ರಗಳಾಗಲಿ ತಂದೆಗಳಾಗಲಿ ತಿಳ್ಕೊಳ್ಳೋದಿಷ್ಟೇ ಅಂದ್ರೆ ಏನಂದ್ರು, ನೀವು ಏನು ಕಷ್ಟಪಡ್ತೀರ ಅದು ಮಕ್ಕಳುಗಳಿಗೆ ತೋರಿಸಿ. ಅವಾಗ ಏನಾಗುತ್ತೆ, ನಮ್ಮ ತಂದೆ ತಾಯಿಗಳು ನಮಗೆ ಈ ಥರ ಕಷ್ಟಪಟ್ಟು ಬೆಳೆಸ್ತಾ ಇದ್ದಾರೆ ಅಂತೇಳಿ ಅವ್ರು ಇದ್ರ ಯಾಕೆ ನಾವು ಭಯ ಪಡಿಸೋ ಮಕ್ಕಳಿಗೆ ಎದುರಿಸೋದೇ ಬೆಳೆಸೋದು ಆಗಲ್ಲ ಈಗ. ಯಾಕೆಂದರೆ ಅವ್ರಿಗೆ ಗೊತ್ತಾಗಬೇಕು ನಮ್ಮ ತಂದೆ ತಾಯಿಗಳು ಕಷ್ಟಪಡ್ತಾ ಇದ್ದಾರೆ, ನಮಗೋಸ್ಕರ ಪಡ್ತಾ ಇದ್ದಾರೆ. ಸೊ ಅವ್ರು ಏನಾಗುತ್ತೆ, ನಮ್ಮಲ್ಲೇ ಅವ್ರ ಮಕ್ಳುಗಳಿಗೆ ನಮ್ಮ ಅಪ್ಪ ಅಮ್ಮ ಬೈತಾರಪ್ಪ, ನಮ್ಮ ಅಪ್ಪ ಅಮ್ಮ ಇದು ಮಾಡ್ತಾರಪ್ಪ ಅಂತೇಳಿ ಬರೋದು ಬೇಡ. ನಮ್ಮ ಅಪ್ಪ ಅಮ್ಮ ಬೇಜಾರಾಗ್ತಾರಪ್ಪ, ಅವ್ರು ನೊಂದ್ಕೊಂತಾರಪ್ಪ ಅನ್ನೋ ಅಲ್ಲ ಭಾವನೆ ಬರಲಿ. ಯಾಕೆಂತಂದರೆ ನಾವು ಎಜುಕೇಷನ್ ಕೊಡಿಸ್ತೀವಿ, ಎಲ್ಲಿ ಗಂಟ ಕೊಡಿಸ್ತೀವಿ, ಏನೇ ಮಾಡಿದ್ರು ಕೂಡ ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಬರ್ತಾ ಇದ್ದೀವಿ, ಎಲ್ಲಿ ಗಂಟ ಓದ್ತಿದ್ದೀವಿ ಓದ್ತಾ ಇರ್ತಾರೆ. ಬಟ್ ಏನು ಮೂಲ ಸಂಸ್ಕಾರನೇ ಇಲ್ಲ.
ಮಕ್ಕಳುಗಳಲ್ಲಿ ತಂದೆ ತಾಯಿಗಳು ನಾವು ನೋಡ್ತಿದ್ದಂಗೆ ಎಷ್ಟು ತಂದೆ ತಾಯಿಗಳ ಪ್ರೀತಿ ಇರೋದು, ಕ್ರೇ ಇದು ಮಾಡಿ ಕೇರ್ ಮಾಡೋರಿಲ್ಲ, ತಂದೆ ತಾಯಿಗಳ ಪ್ರೀತಿ ಇಲ್ಲ, ಅಣ್ಣ ತಮ್ಮ ಇದಿಲ್ಲ. ಈಗ ನೋಡಿ, ನೀವೇ ನೋಡಿ ಎಷ್ಟು ಮನೆಗಳಲ್ಲಿ ಅವಿಭಕ್ತ ಕುಟುಂಬ ಇದೆ, ತಂದೆ ತಾಯಿ ಇಲ್ಲ, ಮಕ್ಕಳು ಇದ್ದಾರೆ, ಇಲ್ಲ ತಂದೆ ಯಾರೂ ಇಲ್ಲ. ನಮ್ಮ ಕಾಲದಲ್ಲಿ ರಜೆ ಬಂತು ಅಂದ್ರೆ ಅಜ್ಜಿ ಮನೆಗೆ ಓಡೋಗ್ತಿದ್ವಿ. ಯಾರು ಅಜ್ಜಿ ಮನೆಗಳು ಎಲ್ಲೂ ಕಾಣ್ತಾ ಇಲ್ಲ, ಯಾರು ಹೋಗೋದು ಇಲ್ಲ. ಬಂತು ಅಂದರೆ ಯಾವುದೋ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ತಾರೆ, ಇಲ್ಲ ಅಂದರೆ ಯಾವುದೋ ಓಡ್ತಾರೆ, ಎಲ್ಲೋ ಟ್ರಿಪ್ ಹೋಗ್ತಾರೆ, ಮತ್ತೊಂದು ಮಾಡ್ತಾರೆ. ಅದು ಏನಂತಂದರೆ ಗೌರವ, ಹಿರಿಯರ ಗೌರವ, ಹಿರಿಯರ ಪ್ರೀತಿ ವಿಶ್ವಾಸ ಬಗ್ಗೆ ಸ್ವಲ್ಪ ಮಕ್ಕಳುಗಳಲ್ಲಿ ತಿಳಿಸಿ. ಯಾಕೆಂತಂದರೆ ನಾವೆಲ್ಲ ಮಿಷಿನಿಂದ ಓಡ್ತಾ ಇದ್ದೀವಿ, ನೆಮ್ಮದಿ ಸಿಗ್ತಾ ಇಲ್ಲ ನಮ್ಗೆ. ಹೇಳಿದ್ರು ಗುರುಗಳು ಹೇಳಿದ್ರು ಹಣದಿಂದ ಹೋಗ್ತಾ ಇದ್ದೀವಿ, ಮತ್ತೊಂದು ಹೋಗ್ತಾ ಇದ್ದೀವಿ. ಮನುಷ್ಯನ ಜೀವನ ಏನಾಗಿದೆ, ಒಂಥರ ಮಿಷಿನರಿ ಆಗಿ ಹೋಗಿದೆ. ಸೊ ಹಾಗಾಗಿ ದಯಮಾಡಿ ಮನುಷ್ಯ ಜೀವನ ಸಿಗದೆ ಪುಣ್ಯ. ನಾವು ಬಂದಿದ್ದೀವಿ, ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಕೆಟ್ಟದಂತೂ ಮಾಡೋದು ಬೇಡ ಇಷ್ಟೇ. ಯಾಕಂದರೆ ನಿಜಕ್ಕೂ ಈ ಥರ ಪ್ರೋಗ್ರಾಮ್ಗಳು ಹೆಚ್ಚಾಗಬೇಕು. ಯಾಕಂದರೆ ಈ ಥರ ಏನಾಗ್ತಿದೆ ಅಂದರೆ ಬರೀ ಏನು ಹೇಳಿದ್ನಲ್ಲ, ಆಡಂಬರ ಏನಾದ್ರು ಇದಾಗ್ತಿದೆ, ಆಡಂಬರ ಆಗ್ತಿದೆ, ವೈಭವೀಕರಣ ಆಗ್ತಿದೆ. ಅದು ಬೇಡ. ದೇವರು ಅಂತಂದರೆ ಭಕ್ತಿ ಅಷ್ಟೇ ಇರೋದು. ಯಾಕಂದ್ರೆ ನಾವು ಇನ್ನೊಬ್ರು ದೇವ್ರು ಯಾವ್ದು ಹಾಕೊಂಡು ಇದೇ ಮಾಡು ಅಂತ ದೇವ್ರು ಎಲ್ಲೂ ಕೇಳೋದಿಲ್ಲ. ದೇವ್ರು ಕೇಳೋದೇನು ಭಕ್ತಿ ನಮ್ಮ ಮನಸ್ಸಲ್ಲಿ ಇರ್ಬೇಕು. ನಾವು ಇನ್ನೊಬ್ರು ಆಚರಣೆ ವಿಚಾರಣೆ ನಮ್ಮ ಬೇರೆಯವ್ರಿಗೆ ತೊಂದರೆ ಆಗಿ ನಾವು ಆಚರಣೆ ಮಾಡೋದು ಬೇಡ. ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ತಿದೆಯಾ? ಅದರಿಂದ ನಮ್ಗೆ ಏನಂದರೆ ದೇವ್ರನ್ನ ನಾವು ಯಾರೂ ದೇವ್ರು ನೋಡಿಲ್ಲ, ಇರೋದನ್ನ ದೇವ್ರಿದ್ದಾನ ಅನ್ನೋ ನಂಬಿಕೆ ಮೇಲೆ ಜೀವನ ಮಾಡ್ತಾಯಿದ್ವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಈ ದಸರಾ ಮಹೋತ್ಸವದಲ್ಲಿ ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಸ್ಪೆಷಲಿ ಸಮಂದ್ರ ಗ್ರಾಮಸ್ಥರು, ನಾನು ಇದೇ ಫಸ್ಟ್ ಟೈಮ್ ಬಂದೆ, ಒಂದ್ಸಲ ಗಣಪತಿ ಬಂದಿದ್ದೆ, ಇದು ನೋಡಿ ನನಗೆ ನಿಜ ಖುಷಿ ಆಯಿತು. ಮತ್ತೊಮ್ಮೆ ಇನ್ನೊಂಥರ ಪ್ರೋಗ್ರಾಮ್ಗಳಿಗೆ ಬರಲ್ಲ ಅಂತ ಆಶೆನ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೂಡ ಒಳ್ಳೇದಾಗಲಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ನಮಸ್ಕಾರ.